Hi everyone, welcome to my YouTube channel. ಬನ್ನಿ, ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ವಜ್ರೇಶ್ವರಿ ಹೇಳ್ತಾಳೆ ರಚನನಿಗೆ, ನಿನಗೆ ಏನಾಗಬಾರ್ದು ಅಂತಾನೆ ಈಗಲೂ ನಾನು ಭಯ ಪಡ್ತಾ ಇದ್ದೀನಿ. ಒಂದು ವೇಳೆ ಅಂಥ ಪರಿಸ್ಥಿತಿ ಬಂದರೆ ನಿನಗಿಂತ ಮುಂಚೆ ಈ ಅಮ್ಮ ಅವ್ರ ಮುಂದೆ ನಿಂತಿರ್ತಾಳೆ. rachana ವಜ್ರೇಶ್ವರಿಯನ್ನು ಹಗ್ ಮಾಡಿಬಿಟ್ಟು, ಈ ಸಪೋರ್ಟ್ ಸಾಕಮ್ಮ ನನಗೆ, ಹಿಡಿತೀನಿ ಅವಳನ್ನ, ಪಾತಾಳದಾಗ ಹೋಗಿ ಬಚ್ಚಿಟ್ಕೊಂಡು ಇದ್ರೂ ಎಳ್ಕೊಂಬರ್ತೀನಿ, ನನ್ನ ಕುಟುಂಬನ ಅವಳಿಂದ ಕಾಪಾಡ್ಕೋತೀನಿ, ನೀನು ಧೈರ್ಯವಾಗಿರಮ್ಮ, ಯಾರಿಗೂ ಹೆದರ್ಕೋಬೇಡ, ನಿನ್ನ ಮಗಳು ನಾನಿದ್ದೀನಿ, ಬರ್ತೀನಿ ಅಂತ rachana ಅಲ್ಲಿಂದ ಹೊರಡ್ತಾಳೆ. rachana ಹೋಗ್ತಿದ್ದ ಹಾಗೆ ವಜ್ರೇಶ್ವರಿ ಗಾಬರಿಂದ ಒಂದೇ ಕಡೆ ನಿಂತುಬಿಡ್ತಾಳೆ. ಈ ಕಡೆ ಕಪಿಲ್ ದೇವಿ ಹಾಗೆ ರಾಣ ಮಾತಾಡೋದನ್ನು ಕದ್ದು ಕೇಳಿಸ್ಕೊಂತ ಇರ್ತಾನೆ. ರಾಣ ದೇವಿಗೆ ಹೇಳ್ತಾನೆ, ಈ ಇನ್ಕಮ್ ಟ್ಯಾಕ್ಸಿಂದ ನಾನು ತಪ್ಪಿಸ್ಕೋಬೇಕಂದ್ರೆ ಆ ಕಪಿಲ್ ತಪ್ಪನ್ನು ಒಪ್ಕೋಬೇಕು, ಸರೆಂಡರ್ ಆಗಬೇಕು. ಆಗ ದೇವಿ ಕೇಳ್ತಾಳೆ, ಏನು ಹೇಳ್ತಾ ಇದೀಯಾ ನೀನು? ನೀನು ತಪ್ಪಿಸ್ಕೊಳ್ಳೋಗೋಸ್ಕರ ಕಪಿಲ್ನ ಬಲಿಪಶು ಮಾಡ್ತಾ ಇದೀಯಾ? ಬೇಡ ರಾಣ, ನಿನ್ನನ್ನು ಅವನು ದೇವ್ರ ಥರ ಟ್ರೀಟ್ ಮಾಡ್ತಾ ಇದ್ದಾನೆ. ಅವನ ಅಪ್ಪ ಅಮ್ಮನಿಗಿಂತ ನಿನ್ನನ್ನು ಹೆಚ್ಚಾಗಿ ನಂಬ್ತಾನೆ. ನಿನಗೋಸ್ಕರ ಅವನು ಪ್ರಾಣ ತೆಗಿಯೋಕ್ಕೂ ರೆಡಿ ಇದ್ದಾನೆ, ಪ್ರಾಣ ಕೊಡೋಕ್ಕೂ ಸಿದ್ಧ ಇದ್ದಾನೆ. ಆಗ ರಾಣ ಹೇಳ್ತಾನೆ, ಅದೇ ಯಾಕೆ ಕೊಡ್ತಾನೆ ಹೇಳಿ ನೋಡೋಣ. ನಾನು ಹೇಳ್ತೀನಿ ಕೇಳು, ಅವರಪ್ಪ ಇದಾನಲ್ಲ ಈಶ್ವರ್ ಚಂದ್ರ, ಅವನಿಗೆ ಅಂತ ಏನೂ ಮಾಡಿಟ್ಟಿಲ್ಲ. ಅದಕ್ಕೆ ನನ್ನ ಜೊತೆಲೇ ಓಡಾಡ್ಕೊಂಡಿದ್ರೆ ನಾಳೆ ದಿನ ನಾಲ್ಕು ಕಾಸು ಮಾಡ್ಬೋದು ಅಂತ, ಜೊತೇಲಿ ಲೈಫಲ್ಲಿ ಸೆಟ್ಲ್ ಆಗ್ಬೋದು ಅಂತ ನನ್ನ ಜೊತೆ ಅವನು ಸುತ್ತಾ ಇರ್ತಾನೆ ಅಷ್ಟೇ. ಆಗ ದೇವಿ ಹೇಳ್ತಾಳೆ, ರಾಣ ನೀನು ಕಪಿಲ್ ಬಗ್ಗೆ ಲೋ ಫೀಲಿಂಗ್ಸ್ನ ಇಟ್ಕೊಂಡಿದೀಯಾ. ಅದಕ್ಕೆ ರಾಣ ಹೇಳ್ತಾನೆ, ಜನ್ಮ ಕೊಟ್ಟ ಅಪ್ಪನಿಗೆ ಆಗದೆ ಇರೋನು ಜೊತೇಲಿ ಹುಟ್ಟದೇ ಇರೋ ನನಗೆ ಹೇಗಾಗ್ತಾನೆ ದೇವಿ? ರಾಣ ಮಾತನ್ನು ಕೇಳಿಸ್ಕೊಂಡ ಕಪಿಲ್ಗೆ ಮುಖಕ್ಕೆ ಹೊಡೆದ ಹಾಗೆ ಆಗೋಗುತ್ತೆ. ಆಗ ರಾಣ ಹೇಳ್ತಾನೆ, ಹಣ ಇದ್ರೇನೆ ಎಲ್ಲ, ಇಲ್ಲ ಅಂದರೆ ಏನೂ ಇಲ್ಲ. ಕಾಸು ಬಿಸಾಕಿದ್ರೆ ಈ ಕಪಿಲ್ ಥರ ನೂರು ನಾಯಿಗಳನ್ನು ಪರ್ಚೇಸ್ ಮಾಡ್ಬೋದು. ಅವನನ್ನೇ ಈ ಕೇಸಲ್ಲಿ ಫಿಟ್ ಮಾಡಿ ಒಳಗೆ ಕಳ್ಸೋಣ, ಅವನು ಒಪ್ತಾನ ಅಂತ ದೇವಿ ಕೇಳಿದಾಗ ರಾಣ ಹೇಳ್ತಾನೆ, ಅವನ್ನ ಹೇಗೆ ಒಪ್ಸೋದು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಲಾಯರ್ ಹತ್ರ ಮಾತಾಡು ಅಂತ ಹೇಳ್ತಾನೆ ರಾಣ. ಈ ಕಡೆ ನೋಡಿದರೆ ಕಪಿಲ್ ರಾಣ ಹೇಳಿದ ಮಾತನ್ನು ಕೇಳಿ ಶಾಕ್ ಆದಂಗಾಗಿ ಒಂದು ಕಡೆ ಬಂದು ಜೋರಾಗಿ ಚೀರ್ತಾ ಅಳ್ತಾ ಕೂತ್ಕೊಂಡ್ಬಿಡ್ತಾನೆ. ಈ ಕಡೆ ನೋಡಿದರೆ rachana ವಜ್ರೇಶ್ವರಿ ಹೇಳಿದ ಮಾತನ್ನು ಕೇಳ ನೆನೆಸ್ಕೊಂಡು ಒಬ್ಬಳೇ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಯಾರ ಆ ಹೆಂಗಸು? ನಮ್ಮ ಫ್ಯಾಮಿಲಿ ಸಂಬಂಧಪಟ್ಟೋರು ಅಂತ ಹೇಳಿದ್ರಲ್ಲ ಅಮ್ಮ, ಆ ಹೆಂಗಸು ನಮ್ಮ ಮನೇಲೇ ಇದ್ದಾಳ ಅಥವಾ ಸಂಬಂಧಿಕರ ಪೈಕಿ ಒಬ್ಳ? ಯಾರಿರ್ಬೋದು? ಅಷ್ಟರಲ್ಲಿ jeeva ಬಂದು ರಚ್ಚು ರಚ್ಚು ಅಂತ ಕರೀತಾನೆ. ಆಗ rachana ಕೇಳ್ತಾಳೆ, jeeva ಈಗ ಬಂದ್ರ ಅಂತ ಕೇಳಿದಾಗ, ಇಲ್ಲ ಆಗಲೇ ಬಂದು ಮನೆಯೆಲ್ಲ ರೌಂಡ್ ಹಾಕೊಂಬಂದು ಈಗ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ jeeva ಹೇಳ್ತಾನೆ. ಏನು ಪ್ರಶ್ನೆ ಇದು ಅಂತ ಕೇಳಿದಾಗ ಜೀವನ ಹಗ್ ಮಾಡ್ತಾಳೆ rachana. ಆಗ jeeva ಕೇಳ್ತಾನೆ, ಮೇಡಮ್ ಅವ್ರು ಏನೋ ಟೆನ್ಷನಲ್ಲಿ ಇದ್ದಾಗಿದ್ದಾರೆ, ಇಲ್ಲ ಅಂದರೆ ಅವರಾಗ ಅವರೇ ಬಂದು ನನ್ನನ್ನು ಹಗ್ ಮಾಡೋ ಸೀನೇ ಇಲ್ಲ, ಸಮಥಿಂಗ್ is half. ಆಗ ರಚ್ಚು ಹೇಳ್ತಾಳೆ, ನನ್ನ ಗಂಡನ್ನ ನಾನು ಹಗ್ ಮಾಡೋದಕ್ಕೆ ಏನಾದರೂ ರೀಸನ್ ಬೇಕಾ?
ಆಗ jeeva ಹೇಳ್ತಾನೆ, ವಿಷಯ ಬದಲಾಯಿಸ್ಬೇಡ, ನಿನ್ನಲ್ಲಿ ಏನೋ ಒಂದು ಟೆನ್ಷನ್ ಕಾಣ್ತಾ ಇದೆ ಅಂತ ನನಗೆ ಕಾಣಿಸ್ತಾ ಇದೆ, ಏನದು ಅಂತ jeeva ಕೇಳಿದಾಗ rachana ಹೇಳ್ತಾಳೆ, ಅದು ಅತ್ತೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಆದಷ್ಟು ಬೇಗ ಅಮ್ಮ ಮಗನ್ನ ಒಂದ್ ಮಾಡಪ್ಪ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಅದಕ್ಕೆ jeeva ಹೇಳ್ತಾನೆ, ರಚ್ಚು, ಅಮ್ಮನ ವಿಷಯದಲ್ಲಿ ನನಗೆ ಅದೃಷ್ಟ ನೆಟ್ಟಗಿಲ್ಲ, ಯಾಕೆ ಹಾಗೆ ಅನ್ಕೊಂತೀರ ಅಂತ rachana ಕೇಳಿದಾಗ jeeva ಹೇಳ್ತಾನೆ, ಇನ್ಕಮ್ ಟ್ಯಾಕ್ಸಲ್ಲಿ ರಾಣ ಯಾವಾಗ ಬೇಕಿದ್ರೂ ಅರೆಸ್ಟ್ ಆಗ್ಬೋದು. ಅದಕ್ಕೆ ರಚ್ಚು ಹೇಳ್ತಾಳೆ, ಆಗಲಿ ಬಿಡ್ರಿ, ಉಪ್ಪು ತಿಂದವ್ರು ನೀರು ಕುಡಿತಾರೆ. ಆಗ jeeva ಹೇಳ್ತಾನೆ, ಕರೆಕ್ಟೇ, ಆದರೆ ಅಮ್ಮ ಅದನ್ನು ಯಾವ ರೀತಿ ತಗೊತಾರೆ ಅನ್ನೋದೇ ನನಗೆ ಭಯ ಆಗ್ತಾ ಇದೆ. ಮಾಧುರಿ ವಿಷಯದಲ್ಲಿ ಅವ್ರು ತಪ್ಪು ತಿಳ್ಕೊಂಡಿದ್ದ ಆ ಕ್ಷಣದಿಂದ ಈ ಕ್ಷಣದವರೆಗೂ ರಾಣನಿಗೆ ಯಾರಿಂದಲಾದರೂ ಮೋಸ ಆಗುತ್ತೆ ಅನ್ನೋದಾದರೆ ಅದು ಸಂಜೀವನಿಂದ ಮಾತ್ರ ಅಂತ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಈಗ ರಾಣ ಅರೆಸ್ಟ್ ಆದರೆ ಅದಕ್ಕೆ ನಾನೇ ಕಾರಣ ಅಂತ ಇನ್ನೆಷ್ಟು ನನ್ನ ಮೇಲೆ ದ್ವೇಷ ಬೆಳೆಸ್ಕೊತಾರೋ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ರಚ್ಚು ಹೇಳ್ತಾಳೆ, ಇದೆಂಥ ಧರ್ಮ ಸಂಕಟ ಆಯ್ತು ಅಲ್ವಾ jeeva, ನಮಗೆ ಗೊತ್ತಿದ್ದು ಗೊತ್ತಿದ್ದು ಕಳ್ಳರನ್ನ ನಾವೇ ಕಾಪಾಡಬೇಕಾಗಿರೋ ಅನಿವಾರ್ಯ ಬಂದ್ಬಿಟ್ಟಿದೆ. ಒಂದು ಕುಟುಂಬಕ್ಕೋಸ್ಕರ, ಇನ್ನೊಂದು ಅಮ್ಮನಿಗೋಸ್ಕರ, ಏನು ಮಾಡೋದು jeeva? ನೀವ್ಯಾಕೆ ಭರಣ ಅಂಕಲ್ ಹತ್ರ ಮಾತಾಡಿ ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ಬಾರ್ದು? ಆಗ jeeva ಹೇಳ್ತಾನೆ, ಗುಡ್ ಸೊಲ್ಯೂಷನ್, ಈಗ ಅವರೊಟ್ಟಿಗೆ ಮಾತಾಡಿ ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಿತೀನಿ. ಈ ಕಡೆ jeeva ರೆಡಿ ಆಗ್ತಾ ಇರ್ಬೇಕಾದ್ರೆ rachana ಕಾಫಿ ತೊಗೊಂಡು ಗುಡ್ ಮಾರ್ನಿಂಗ್ ಅಂತ ಕಾಫಿ ತೊಗೊಂಬಂದು ಕೊಡ್ತಾಳೆ. jeeva ಕಾಫಿ ಕುಡಿತಾ, ರಚ್ಚು, ಮೊನ್ನೆ ಏನಾದರೂ ಆ ದೇವಸ್ಥಾನದಲ್ಲಿ ಆ ಹೆಂಗಸಿನ ಮುಖ ಏನಾದರೂ ನೋಡಿದೀಯಾ? ಆಗ rachana ಹೇಳ್ತಾಳೆ, ಇಲ್ಲ ಅಂತ ಹೇಳಿದ್ನಲ್ಲ jeeva, ನಾನು ಎಷ್ಟೆಷ್ಟೋ ಟ್ರೈ ಮಾಡಿದೆ, ಕಲ್ಲಲ್ಲಿ ಹೊಡೆದೆ, ಬೀಳಿಸ್ದೆ, ಆ ಹೆಂಗಸು ತುಂಬ ಸ್ಟ್ರಾಂಗು, ಚಾಲಾಕಿ, ಬುದ್ಧಿವಂತಿಕೆಯಿಂದ ತಪ್ಪಿಸ್ಕೊಂಡ್ಬಿಟ್ಲು. ಆಗ jeeva ಹೇಳ್ತಾನೆ, ಆ ಹೆಂಗಸು ನಮ್ಮ ಕಂಪ್ನಿ ಅಕೌಂಟಿಂದ ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಾಳಂತಂದರೆ ಇಲ್ಲಿ ಯಾರ ಜೊತೆಗೂ ಅವಳು ಕಾಂಟ್ಯಾಕ್ಟ್ ಇದೆ, ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದಾಗ ರಚ್ಚು ಹೇಳ್ತಾಳೆ, ಅದ್ರ ಬಗ್ಗೆ ಎಲ್ಲ ಆಮೇಲೆ ಯೋಚನೆ ಮಾಡೋಣ, ಮೊದಲು ಇವತ್ತಿನ ವಿಶೇಷದ ಬಗ್ಗೆ ಗಮನ ಹರಿಸೋಣ. ಇವತ್ತೇನು ವಿಶೇಷ ಅಂತ jeeva ಕೇಳಿದಾಗ rachana ಹೇಳ್ತಾಳೆ, ನನಗೆ ಗೊತ್ತಿತ್ತು ಕೆಲ್ಸದ ಬ್ಯುಸಿಲಿ ಇದನ್ನ ಮರ್ತಿರ್ತೀರಾ ಅಂತ, ಇವತ್ತೇನಾದರೂ ನಮ್ಮ ಮದುವೆ ಆದ ದಿನಾನ ಅಂತ jeeva ಕೇಳಿದಾಗ ರಚ್ಚು ಹೇಳ್ತಾಳೆ, ಅದಕ್ಕಿನ್ನೂ ತುಂಬ ಟೈಮ್ ಇದೆ, ಇವತ್ತು ಗಣೇಶನ ಹಬ್ಬ. ಆಗ jeeva ಹೇಳ್ತಾನೆ, ಓ ನಿನ್ನೆ ಎಲ್ಲ ಹಬ್ಬದ ಬಗ್ಗೆ ಸ್ಟಾಫ್ ಹತ್ರ ಮಾತಾಡಿ ಆಗಲೇ ಮರ್ತುಬಿಟ್ಟೆ ನೋಡು. ಅದಕ್ಕೆ ರಚ್ಚು ಕೇಳ್ತಾಳೆ, ನನ್ನ ಹೆಸರು rachana, ನಾನು ನಿಮ್ಮ ಹೆಂಡ್ತಿ, ಅದಾದರೂ ನೆನಪಿದೆ ಅಲ್ವಾ? ಆಗ jeeva ಹೇಳ್ತಾನೆ, ರಚ್ಚು ಇದನ್ನೇ ಬೇಡ ಅನ್ನೋದು, ಅಪ್ಪ ಇದ್ದಾಗ ಗಣೇಶ ಹಬ್ಬದ ಕಳೆನೇ ಬೇರೆ ರೇಂಜಿಗೆ ಇರ್ತಾ ಇತ್ತು, ಅಮ್ಮ ಸ್ವರ್ಣಗೌರಿ ವ್ರತನ ಮಾಡ್ತಾ ಇದ್ರು. ಆಗ rachana ಶಾಕ್ನಿಂದ, ಸ್ವರ್ಣ ಗೌರಿ ವ್ರತನ ಏನು ಹಾಗಂದ್ರೆ, ಅದನ್ನು ಹೇಗೆ ಮಾಡೋದು ಅಂತ ಕೇಳಿದಾಗ jeeva ಹೇಳ್ತಾನೆ, ಅದ್ರ ಬಗ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಬಹುಶಃ ಬಾಮಿನಿ ಚಿಕ್ಕಮ್ಮ ಇಲ್ಲ ಕನಕಾಂಬರಿ ಚಿಕ್ಕಮ್ಮ ಕೇಳಿದರೆ ಗೊತ್ತಾಗುತ್ತೆ. ರಚ್ಚು ಹೇಳ್ತಾಳೆ, ಹಾಗಾದರೆ ಬನ್ನಿ ವಿಚಾರಿಸೋಣ, ಹಬ್ಬಕ್ಕೆ ಅಂತ ಎಲ್ಲರಿಗೂ ಬಟ್ಟೆ ತಂದಿದ್ದೀನಿ, ಅದನ್ನು ಕೊಟ್ಟು ಸ್ವರ್ಣಗೌರಿ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷದಿಂದ ಅತ್ತೆ ಬದಲು ಸ್ವರ್ಣಗೌರಿ ವ್ರತನ ನಾನು ಮಾಡ್ತೀನಿ. ಈ ಕಡೆ ದೇವಿ ಇನ್ನೂ ಮಲಗಿರ್ತಾಳೆ. ಕೃಷ್ಣ ಅಲ್ಲಿಗೆ ಬಂದ್ಬಿಟ್ಟು, ಇದೇನಿದು ಅತ್ತೆ ಇನ್ನೂ ಮಲಗಿದ್ದಾರೆ ಹಬ್ಬದ ದಿವಸ ಅತ್ತೆ ಅಂತ ಎಬ್ಬಿಸ್ತಾಳೆ. ಕರೆದ್ರೂ ಎಚ್ಚರ ಆಗಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡಿ ಕೈಯಲ್ಲಿ ಒಂದು ಪೀಪಿ ಇರುತ್ತೆ, ಅದನ್ನು ತಗೊಂಡು ಕಿವಿ ಹತ್ರ ಹೋಗಿ ಊದ್ತಾಳೆ. ಕೃಷ್ಣ ಊದಿದ ರಭಸಕ್ಕೆ ದೇವಿ ಕೋಪದಲ್ಲಿ ಎದ್ದು ಅವಳನ್ನ ಹೊಡೆಯಕ್ಕಂತ ಕೈ ಎತ್ತುತ್ತಾಳೆ. ಕೃಷ್ಣ ಚೀರ್ಬಿಡ್ತಾಳೆ ಜೋರಾಗಿ. ಈ ಕಡೆ ಮನೆಯವರೆಲ್ಲ ಹಾಲಲ್ಲಿ ಕೂತಿರ್ತಾರೆ. ಅಷ್ಟರಲ್ಲಿ ಕಪಿಲ್ ಬರ್ತಾನೆ. ಆಗ ರಾಣ ಅವನನ್ನ ನೋಡಿ, ಹೇ ಗುಡ್ ಮಾರ್ನಿಂಗ್ ಕಪ್ಪು. ಭಾಮಿನಿ ಹೇಳ್ತಾಳೆ, ಏನಪ್ಪ ಆಶ್ಚರ್ಯ, ಸೂರ್ಯ ನೆತ್ತಿ ಮೇಲೆ ಬಂದ್ರೂ ಎದ್ದೇಳದೆ ಇರೋ ನನ್ನ ಮಗ ಇವತ್ತು ಇಷ್ಟು ಬೇಗ ಎದ್ ಬ ಎದ್ಬಿಟ್ಟಿದ್ದಾನೆ. ಆಗ ರಾಣ ಹೇಳ್ತಾನೆ, ಕ ಕೆಲಸ ಅಂತ ಬಂದರೆ ಕರೆಂಟ್ ವೈರ್ ಇದ್ದಂಗೆ ಇವನು. ಇವತ್ತು ಗಣೇಶನ ಹಬ್ಬ ಅಲ್ವಾ ಚಿಕ್ಕಮ್ಮ, ಅದಕ್ಕೆ ಅಂಗಡಿಗೆ ವಿಪರೀತ ಜನ ಬರ್ತಾರೆ, ಸಿಕ್ಕಾಪಟ್ಟೆ ಗಜಿಬಿಜಿ, ಬೇಗ ಎದ್ರೇ ಎಲ್ಲನೂ ಮ್ಯಾನೇಜ್ ಮಾಡೋಕ್ಕಾಗೋದು, ಅದಕ್ಕೆ ಬೇಗ ಎದ್ದಿದ್ದಾನೆ ಅಲ್ವೇನಾ ಕಪ್ಪು? ಹ್ಞೂ ಅಂತ ಕಪಿಲ್ ಸನ್ನೆಲೇ ಹೇಳ್ತಾನೆ. ಬಾರೋ ಕಪ್ಪು ಕಾಫಿ ಕುಡಿ ಅಂತ ರಾಣ ಹೇಳಿದಾಗ, ನಿಂದಾಗ್ಲಿ ಅಣ್ಣ, ನಾನು ಆಮೇಲೆ ಕುಡಿತೀನಿ ಅಂತ ಕಪಿಲ್ ಹೇಳ್ತಾನೆ. jeeva ಹಾಗೆ rachana ಅಲ್ಲಿಗೆ ಬರ್ತಾರೆ. ಗುಡ್ ಮಾರ್ನಿಂಗ್ ಎಲ್ಲರೂ, ಏನು ಆರಾಮಾಗಿ ಕುತ್ಕೊಂಡಿದ್ದೀರಾ ಅಂತ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಮತ್ತಿನ್ನೇನು ಮಾಡಬೇಕಾಗಿತ್ತು, ನಾವೆಲ್ಲರೂ ಡ್ಯಾನ್ಸ್ ಮಾಡಬೇಕಾಗಿತ್ತ ಅಂತ ಹೇಳಿದಾಗ ಬಾಲನು ಅಲ್ಲಿಗೆ ಮಾಡಿ ಅಂತ ಹೇಳ್ಕೊಂಡು ಬರ್ತಾನೆ. ಆಗ ರಚ್ಚು ಭಾಮಿನಿಗೆ ಹೇಳ್ತಾಳೆ, ಇವತ್ತು ಗಣೇಶನ ಹಬ್ಬ ಅತ್ತೆ, ಪ್ರಪಂಚನೇ ಸಡಗರ ಸಂಭ್ರಮದಿಂದ ಹಬ್ಬ ಆಚರಿಸ್ತಾ ಇದ್ದಾರೆ. jeeva ಹೇಳ್ತಾನೆ, ಚಿಕ್ಕಮ್ಮ ನಾವು ಮಾಡೋಣ. ಈ ಕಡೆ ನೋಡಿದ್ರೆ ಕನಕಾಂಬರಿ ಹೇಳ್ತಾಳೆ, ಅದು ಯಾವ ಸೌಭಾಗ್ಯಕ್ಕೆ ಹಬ್ಬ ಮಾಡಬೇಕು, ನನಗಂತೂ ಅರ್ಥ ಆಗ್ತಾ ಇಲ್ಲ. ಆಗ ರಚ್ಚು ಹೇಳ್ತಾಳೆ, ಸೌಭಾಗ್ಯ ಸಿಗ್ಲಿ ಅಂತಾನೆ ಹಬ್ಬ ಮಾಡೋದು ಅತ್ತೆ. ಭಾಮಿನಿ ಹೇಳ್ತಾಳೆ, ನಮಗೆ ಯಾವ ಹಬ್ಬನೂ ಮಾಡೋ ಉತ್ಸಾಹ ಇಲ್ಲ, ಅದೇ ಹಬ್ಬಕ್ಕಿಂತ ಹೆಚ್ಚಾಗಿ ಭಯನೇ ಹೆಚ್ಚಾಗಿದೆ. ಭಯನ ಯಾಕೆ ಚಿಕ್ಕಮ್ಮ ಅಂತ jeeva ಕೇಳಿದಾಗ ಭಾಮಿ, ಅದನ್ನು ನಾನು ಹೇಳ್ತೀನಿ ಅಂತ ಕನಕಾಂಬರಿ ಹೇಳ್ತಾಳೆ, ಯಾವುದೇ ಹಬ್ಬ ಮಾಡಬೇಕಾದ್ರೂ ಬಹಳ ಪದ್ಧತಿಯಿಂದ ಶಾಸ್ತ್ರೋಕ್ತವಾಗಿ ಭಕ್ತಿಯಿಂದ ಮಾಡಬೇಕು. ಒಂದು ಸಲ ಸಂಕಲ್ಪ ತೊಟ್ಟ ಮೇಲೆ ಹಬ್ಬ ಯಾವುದೇ ಕಾರಣಕ್ಕೂ ಅರ್ಧದಲ್ಲಿ ನಿಲ್ಲಬಾರ್ದು. ಆಗ ಭಾಮಿನಿ ಹೇಳ್ತಾಳೆ, ಇವಳು ಮಾಡಿದ ಕೃಷ್ಣ ಜನ್ಮಾಷ್ಟಮಿ ಇಂಟರ್ವಿಲ್ಗೆ ಮುಗ್ದೋಯ್ತಲ್ಲಕ್ಕ. ಆಗ ಕನಕಾಂಬರಿನೂ ಹೇಳ್ತಾಳೆ, ಅದಕ್ಕೆ ನೋಡು ಅಕ್ಕನೂ ಹುಷಾರು ತಪ್ಪಿದ್ಲು. ಇನ್ನು ಕೃಷ್ಣ ಕಾರಲ್ಲಿ ಲಾಕ್ ಆಗಿಬಿಟ್ಟಿದ್ಲು, ಅವಳು ಬದುಕು ಬಂದಿದ್ದೇ ಹೆಚ್ಚು. ನಮ್ಮ ಕಂಪನಿ ಮೇಲೆ I T raid ಕೂಡ ಆಯ್ತಲ್ಲ. ಅದು ಅಲ್ಲದೆ ಸಂಜೀವ ನಿನ್ನೆ ರಾತ್ರಿ rachana ಎಡವು ಬಿದ್ದು ತಲೆ ಗಾಯ ಮಾಡ್ಕೊಂಬಂದ್ಲು. ಸುಮ್ಮನೆ ರಗಳೆ ರಾಮಾಯಣ ಯಾಕೆ, ಈ ವರ್ಷ ಹಬ್ಬನೇ ಬೇಡ. ಈ ಕಡೆ ದೇವಿ krishanana ನೋಡಿ, ಸಾರಿ ಕೃಷ್ಣ ಪುಟ್ಟ, ನೀನಾ ಎಬ್ಸಿದ್ದು, ಬಾ ಕನ್ಸಲ್ಲಿ ಯಾರೋ ಎಬ್ಸಿದಂಗಾಯ್ತು, ಅದಕ್ಕೆ ಕೈ ಚಾಚ್ದೆ. ಕೃಷ್ಣ ಹೇಳ್ತಾಳೆ, ಅತ್ತೆ ಇವತ್ತು ಗಂಪದ ಹಬ್ಬ ಅಂತ ಹೇಳ್ತಾಳೆ. ಅದಕ್ಕೆ ದೇವಿ, ಗಂಪ ಅಂದರೆ? ಕೃಷ್ಣ ಹೇಳ್ತಾಳೆ, ಗಂಪ ಅಂದರೆ ಗಣೇಶ. ಆಗ ದೇವಿ ಹೇಳ್ತಾಳೆ, ಓ ಗಣೇಶನ ಹೊಸ ಹೊಸ ಹೆಸರಲ್ಲಿ ನಾಮಕರಣ ಮಾಡಿದ್ಯಾ ನೀನು? ಕೃಷ್ಣ ಹೇಳ್ತಾಳೆ, ಹ್ಞೂ ಗಂಪ ನನ್ನ ಫ್ರೆಂಡು, ನಾನು ಏನು ಕೇಳಿದ್ರೂ ಕೊಡ್ತಾನೆ ಅತ್ತೆ. ಆಗ ದೇವಿ ಹೇಳ್ತಾಳೆ, ಹೌದಾ, ಇದುವರೆಗೂ ನೀನು ಏನೇನು ಕೇಳಿದ್ದೆ, ಗಂಪ ನಿನ್ಗೇನೇನು ಕೊಟ್ಟ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ಅಪ್ಪನಿಗೂ ಅಪ್ಪನಿಗೂ ಮದುವೆ ಆಗಬೇಕು ಅಂತ ಕೇಳಿದ್ದೆ, ಮದುವೆ ಮಾಡಿಸೇ ಬಿಟ್ಟ. ಇವತ್ತು ಗಂಪನ್ನ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂತ ಹೇಳಿದಾಗ ದೇವಿ ಕೇಳ್ತಾಳೆ, ಏನಂತ? ಈ ವರ್ಷ ಕ್ಲಾಸಿಗೆ ನೀನೇ ಟಾಪರ್ ಆಗಬೇಕು ಅಂತನಾ? ಅಲ್ಲ ಮತ್ತೆ ಅಂತ ದೇವಿ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ಪದ್ಮದ ಅಜ್ಜಿ ಕತ್ಲೆ ಕೋಣೆಯಲ್ಲಿ ಇದ್ದಾರಲ್ಲ, ಅವ್ರನ್ನ ಆದಷ್ಟು ಬೇಗ ಕತ್ಲೆ ಕೋಣೆಯಿಂದ ಹೊರಗಡೆ ಕರ್ಕೊಂಬಾ ಅಂತ. ಆಗ ದೇವಿ ಹೇಳ್ತಾಳೆ, ಒಳ್ಳೆ ರಿಕ್ವೆಸ್ಟು, ನೋಡೋಣ ಗಣಪ ನೆರವೇರಿಸ್ತಾನ ಅಂತ. ಆಗ ಕೃಷ್ಣ ಹೇಳ್ತಾಳೆ, ಖಂಡಿತ ನೆರವೇರಿಸ್ತಾನೆ, ನೋಡ್ಕೊಳ್ಳಿ ಬೇಕಾದರೆ. ದೇವಿ ಹೇಳ್ತಾಳೆ, ನನ್ನ ಆಸೆನೂ ಅದೇ ಪುಟ್ಟ, ನಾವಿಬ್ಬರು ಒಟ್ಟಿಗೆ ಬೆಳ್ಕೊಳ್ಳೋಣ. ಕೃಷ್ಣ ಹೇಳ್ತಾಳೆ, ಲಡ್ಡು, ಕಡುಬು, ಕೋಸಂಬರಿ, ಪಾಯಸ ಎಲ್ಲ ತಿನ್ನಬೇಕು. ದೇವಿ ಮನ್ಸಲ್ಲಿ ಅನ್ಕೊಂತಾಳೆ, ಎಲ್ಲ ಪದ್ಮಜ ಕೇಳೋ ಹಾಗೆ ಕೇಳ್ತಾ ಇದ್ದಾಳಲ್ಲ, ಹೇಗೆ ಸಾಧ್ಯ, ಅವಳ ಮೊಮ್ಮಗಳಲ್ವಾ, ಸರಿ ಹೋಗಿ ಆಟ ಆಡ್ಕೊ ಅಂತ ಕೃಷ್ಣನ ಅಲ್ಲಿಂದ ಕಳಿಸ್ತಾಳೆ. ಕೃಷ್ಣ ಹೋಗ್ತಿದ್ದಾಗೆ ದೇವಿ ಅಂತಾಳೆ, ಏನು ಫ್ಯಾಮಿಲಿ ಇದು, ಅಪ್ಪ ಅಮ್ಮ ಮಗಳು ಎಲ್ಲರ ದೃಷ್ಟಿನೂ ಒಂದೇ ಕಡೆನೇ ಇದೆ. ಪದ್ಮಜ ಕಡೆಗೆ ಸ್ವಲ್ಪ ಬಿಟ್ಟರು ಅವಳನ್ನ ಕತ್ಲೆ ಕೋಣೆಯಿಂದ ಆಚೆ ಕರ್ಕೊಂಬಂದು ನನ್ನನ್ನೇ ಕತ್ಲೆ ಕೋಣೆಗೆ ತಳ್ಳೋ ಹಾಗಿದ್ದಾರೆ. ಇವಳು ಸಂಭ್ರಮ ನೋಡಿದರೆ ಹಬ್ಬ ಜೋರಾಗಿ ಮಾಡೋ ಹಾಗಿದ್ದಾರೆ. ಮಾಡಲಿ, ಅದು ಹೇಗೆ ನೆಲಕ್ಕೆ ಕಚ್ಚಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ವಜ್ರೇಶ್ವರಿಗೆ ಬೆದರಿಕೆ ಕರೆ ಮಾಡಿದ್ದು ನೆ ನೆನಪು ಮಾಡ್ಕೊತಾಳೆ. ಈ ಸಲ ಗಣೇಶ ಹಬ್ಬ ಮುಗಿಯೋಷ್ಟರಲ್ಲಿ rachana ಮನೆಯಿಂದ ಹೊರಗೆ ಹೋಗಿರ್ತಾಳೆ. ಜೀವನು ರಚನಾನು ಬೇರೆ ಬೇರೆ ಆಗ್ತಾರೆ. ಇನ್ನು ಕೃಷ್ಣ ಕೃಷ್ಣ ನನ್ನ ಕಂಟ್ರೋಲಿಗೆ ಬರ್ತಾಳೆ. ಈ ಕಡೆ ನೋಡಿದರೆ ಭಾಮಿನಿ ಹೇಳ್ತಾಳೆ, ಎಲ್ಲರೂ ಕಾಫಿ ಕುಡ್ದಿದ್ದಾಯ್ತಲ್ಲ, ನಡ್ರಿ ನಮ್ಮ ನಮ್ಮ ಕೆಲಸ ನೋಡ್ಕೊಳ್ಳೋಣ. ಆಗ ಈಶ್ವರ ಅವರು ಹೇಳ್ತಾರೆ, ಇರಿ ಇರಿ, ಯಾಕಷ್ಟು ಅವಸರ, ಹೋಗಿ ಏನು ಕೆಲಸ ಮಾಡೋಕಿದೆ ನೀವು, ಹಬ್ಬ ಮಾಡಬೇಕು ಅಂತ ನನ್ನ ಸೊಸೆ ಆಸೆ ಪಟ್ಟಿದ್ದಾಳೆ. ಜನ್ಮಾಷ್ಟಮಿ ಹಬ್ಬ ನಿಂತ ಹಾಗೆ ಗಣೇಶನ ಹಬ್ಬ ನಿಲ್ಲಲ್ಲ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ಏನಮ್ಮ rachana ಅಂತ ಹೇಳಿದಾಗ ಆಗ rachana ಹೇಳ್ತಾಳೆ, ಖಂಡಿತ ಮಗ ಮಾವ, ನಾನು ಸ್ವರ್ಣಗೌರಿ ವ್ರತನ ಶ್ರದ್ಧೆಯಿಂದ ಮಾಡ್ತೀನಿ. ಆಗ ಭಾಮಿನಿ ಕೇಳ್ತಾಳೆ, ಸ್ವರ್ಣಗೌರಿ ವ್ರತನ ನೀನು ಮಾಡ್ತೀಯಾ, ಅದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ ಅಂತ ಎಲ್ಲ ಕೇಳ್ತಾರೆ. ಹಾಗೋ ಹೀಗೋ ಮಾಡಿ ಹಬ್ಬಕ್ಕೆ ತಯಾರು ಮಾಡಿ ಒಪ್ಪಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ.